ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಏನು ಇವತ್ತು ಡಿಫ್ರೆಂಟಾಗಿ ನಮಸ್ಕಾರ ಮಾಡ್ತಿದ್ಯಾ?
ನೀನು ನಮಸ್ಕಾರ ಅಂದ್ರೆ ಅದಕ್ಕೆ ನಾನು ನಮಸ್ಕಾರ ಅಂತ.
ಹಾಂ, ಇಲ್ಲಿ ನೋಡಿ, ಇದೊಂದು ಮಿನಿ. ಸೊ
ನಾನು ಏನು ಮಾಡ್ತೀನಿ ಅದನ್ನು ಮಾಡಬೇಕು ಅವನು, ಇಲ್ಲ ಅಂದರೆ ಸಮಾಧಾನವೇ ಆಗಲ್ಲ ಅವನಿಗೆ.
ಆಯ್ತಾ? ಸಮಾಧಾನ ಆಯ್ತಾ?
ಸಮಾನ ಆಯ್ತು.
ಆಯ್ತಂತೆ, ಸಮಾಧಾನ ಆಯಿತು ಅಂತಾನೆ. So welcome back to my channel friends. ಇವತ್ತಿನ ಬ್ಲಾಗ್ನ ಆಲ್ಮೋಸ್ಟ್ ಈಗ 9 ಗಂಟೆ ಆಗಿದೆ. ಇವಾಗ ಇವಾಗ ಶುರು ಮಾಡ್ತಾ ಇದ್ದೀನಿ. 7 ಡೇಸಿಂದ ವ್ಲಾಗ್ಸೇ ಹಾಕಿರಲಿಲ್ಲ. ಸೊ ರಮ್ಯಾ ಇರ್ರೆಗ್ಯುಲರ್ ಅಂತ ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗ್ಬಿಟ್ಟಿದೆ. ಸ್ವಲ್ಪ ಅದು ಇದು.
ಅಮ್ಮ, ಇಲ್ಲಿ ಚೌಕ.
ಹಾಂ. ಏ ಆಯ್ತು, ಸುಮ್ಮನಿರು. ಮುಂಚೆನೆ ವ್ಲಾಗ್ ಶುರು
ನಾನು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆನೇ ಹೇಳಿದ್ದೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಅದು ಇದು ಅಂತ ಸ್ಟಾರ್ಟ್ ಮಾಡ್ಬೇಡ ಅಂತ.
ಗೊತ್ತಾಯ್ತು.
ಹಾಂ.
ಅದು ಇದು ಅಂತೆ. ಅವ್ನ ವಿಡಿಯೋದಲ್ಲಿ ನಾನು ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಮಧ್ಯದಲ್ಲಿ ಬಂದು ನಿಂತವನೆ.
ಇಲ್ಲಪ್ಪ. ಹಾಂ.
ಓಕೆನಾ?
My friends,
ಕಾಣಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್ ಅಂತೆ.
ತಂತೀನಿ.
ಶಾರ್ಟ್ಸ್ ಇದು.
ಜಂಪ್.
ಜಾಮ್.
ಕಿಸಾನ್ ಜಾಮ್. ಹ್ಞೂ, ಓಕೆ, ಹೇಳಾಯ್ತಾ ಒಂದು.
ಸೊ ಎಸ್, ಇನ್ನೂ ಪಹಲ್ಗಾಮಲ್ಲಿ ನಡೆದಂಥ ಇನ್ಸಿಡೆಂಟ್ ಕೇಳಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಏನಾಗ್ತಾ ಇದೆ ಸೊಸೈಟಿಯಲ್ಲಿ, ಎಸ್ಪೆಷಲಿ ಅದು ಆಗ್ತಾನೆ ಮದುವೆ ಆಗಿ 6 ಡೇಸ್ ಏನೋ ಆಗಿತ್ತಷ್ಟೇ ಅನಿಸುತ್ತೆ ಅವ್ರದ್ದು. ಅದು ಆ ಇನ್ಸಿಡೆಂಟ್ ಎಲ್ಲ ಕೇಳಿದಾಗ ನೋಡಿದಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದು ಏನು
ಯಾಕಾದರೂ ಹೋದ್ನಪ್ಪ ಟ್ರಿಪ್ಗೆ ಅನ್ಸ್ಬಿಟ್ಟಿರ್ತದೆ ಪಾಪ ಅವ್ರಿಗೆ.
ಸೀರಿಯಸ್ಲಿ ಹಂಗೆ ಆಗಿರುತ್ತೆ. ಅಲ್ಲಿ ಎಷ್ಟೋ ಜನ ಅವ್ರು ಏನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ಅವ್ರು ಅನುಭವಿಸ್ಬೇಕಾಯ್ತು.
ಈಗ ಎಲ್ಲೋ ಒಂದು ಕಡೆ ಹೋಗಿರ್ತೀವಿ, ಆಕ್ಸಿಡೆಂಟ್ ಆಗೋ ಅಥವಾ ವೆಹಿಕಲ್ ಆಕ್ಸಿಡೆಂಟ್ ಆಗಿ ಇನ್ನೊಂದಾಗಿ, ಅದೊಂಥರ ಅನ್ಎಕ್ಸ್ಪೆಕ್ಟೆಡು.
ಅವರ ಏನು ವೈಫ್ ಮುಂದೆ ಮತ್ತೆ ಅವ್ರ ಮಕ್ಳು ಮುಂದೆ ಅದು ಶೂಟ್ ಮಾಡಿಸ್ಕೊಂಡು ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು.
ಹ್ಞೂ. ಥರ ಶೂಟ್ ಮಾಡಿಸ್ಕೊಂಡು ಸಾಯೋದಿದೆಯಲ್ಲ, ಭಾಳ ಬೇಜಾರಾಯ್ತು.
ಅದು ಈಗ ಇನ್ಸ್ಟಾ ತೆಗೆದ್ರಂತೂ ಅದೇ ವಿಡಿಯೋಸು ಬರ್ತಾ ಇರುತ್ತೆ. ಮತ್ತೆ ವಿಚಾರನ ಕೇಳಿದಾಗ ನಿಜವಾಗ್ಲೂ ಅಪ್ಪ ಅವ್ರ ಮನೆಯವ್ರಿಗೆ ದೇವರು ಶಕ್ತಿ ಕೊಡಬೇಕು ಅದನ್ನ ಏನು ಆ ನೋವನ್ನ ತಡ್ಕೊಳ್ಳೋ ಅಷ್ಟು ಶಕ್ತಿ ಕೊಡಬೇಕು.
ಅದು ದುಃಖನ ತಡ್ಕೊಳ್ಳೋಂಥ ಶಕ್ತಿ ಕೊಡಬೇಕು.
ಆ್ಯಂಡ್ ಅಥರ್ವಂದು, ಅಥರ್ವ ಅಂತಾನೆ ಬರುತ್ತೆ ನನಗೆ.
ಅದರಲ್ಲೂ ಇನ್ನೊಬ್ಬರು ಪಾಪ ಅವ್ರ ಮಗ ಏನೋ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಿದ್ದ ಅಂತೇಳಿ.
ಹಾಂ, ಸೆಕೆಂಡ್ PU 97 ಏನೋ ಬಂದಿದೆ ಅಂತ ಅಂದ್ಬಿಟ್ಟು ಅದನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅವ್ರು ಹೋಗಿದ್ದಾರೆ.
ಅಮ್ಮ, ಕರಾಟೆ ಮಾಸ್ಟರೇ.
ಓಕೆ, ಸಮ್ಮರ್ ಕ್ಯಾಂಪಲ್ಲಿ ಕರಾಟೆ ಮಾಡಿಸ್ತಾರಂತೆ. ಸೊ ಅದನ್ನ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೋಗಿ
ಏನೋ ಒಂದು ಅವ್ರ ಖುಷಿ ಮೂಮೆಂಟ್ನ ಸೆಲೆಬ್ರೇಟ್ ಮಾಡೋಕೆ ಹೋಗಿರ್ತಾರೆ. ಬಟ್ ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ? ಬಟ್ ಆಗಿದ್ದಂತೂ ಭಾಳ ವಿಷಾದಕರ ಸಂಗತಿ.
ವಿಷಯ.
ಭಾಳ
ಸೊ ಅದು ಸಿಕ್ಕಾಪಟ್ಟೆ ಬೇಜಾರಾಯಿತು.
ಇಡೀ ದೇಶಾದ್ಯಂತ ಎಲ್ರಿಗೂ ಬೇಜಾರಾಗಿರುವಂಥ ವಿಷಯನೇ ಅದು.
ನೋಡೋಣ, ಇನ್ನು ಮುಂದೆ ಆದರೂ ಈ ಥರದ್ದು ಆಗದಿರೋ ಥರ ನಮ್ಮ ಏನು ಏನು ಆ್ಯಕ್ಷನ್ ಏನು ತಗೋಬೇಕು? ಈಗ ಆಲ್ರೆಡಿ ಈಗ ಯುದ್ಧ ಇದು ಮಾಡಿದ್ದಾರೆ, ಬಟ್ ಅದು what ever ಅದೆಲ್ಲ ಬೇರೆ. ಆದರೆ ಅವ್ರ ಜೀವ ಕಳ್ಕೊಂಡಿದ್ದಾರೆ ಅನ್ನೋದನ್ನ ನೆನೆಸ್ಕೊಂಡಾಗಲೇ ಅದು ಒಂಥರ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ.
ಅಲ್ಲ, ಅದು ಎಂಥ ಟೂರಿಸಮ್ ಪ್ಲೇಸು, ಅಂಥ ಜಾಗದಲ್ಲಿ
ಅಲ್ಲ, ಎಷ್ಟು ವಿಕೃತ ಮನಸ್ಥಿತಿ ಇದೆ ಅವ್ರದ್ದು ಟೆರರಿಸ್ಟ್.
ಹ್ಞೂ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಅಂತಾರೆ, ಅಂಥ ಜಾಗದಲ್ಲಿ ಹಂಗೆ ಆಗಿರೋದು
ಇನ್ನು ಆರ್ಯನ್ಗೆ ಫೋಟೋ ಶೂಟ್ ಮಾಡಿದ್ರೆ Ramya 4th month ಅಂತ ನಾನು ಆ್ಯಕ್ಚುಲಿ ವಿಡಿಯೋ ಪೋಸ್ಟ್ ವಿಡಿಯೋ ಅಲ್ಲ, ಫೋಟೋ ಪೋಸ್ಟ್ ಮಾಡಿದೆ. ಆ್ಯಂಡ್ ಇನ್ಸ್ಟಾದಲ್ಲೂ ಅಷ್ಟೇ ಕೆಲವರು DM ಮಾಡಿದ್ರು, ಕೆಲವರು ಕಮೆಂಟ್ ಮಾಡಿದ್ರು, ಪಾಪುಗೆ ಡ್ರೆಸ್ ಎಲ್ಲಿ ತೊಗೊಂಡು ಬಂದ್ರಿ, ಅದು ಲಿಂಕ್ ಶೇರ್ ಮಾಡಿ ಅಂತ ಅಂದ್ಬಿಟ್ಟು. ನಾನು ಅದು ಫೋಟೋ ಶೇರ್ ಮಾಡ್ತೀನಿ, ನೀವು ನೋಡ್ತಿರ್ಬೋದು. ಅವನಿಗೊಂಥರ ಡ್ರೆಸ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಅದು ಅಮೆಜಾನ್ನಲ್ಲಿ ತರಿಸಿದ್ದು. ಅವ್ನಿಗೆ ಆಲ್ಮೋಸ್ಟ್ ಅವನ ಹತ್ರ ಇರೋ ಬಟ್ಟೆಗಳೆಲ್ಲ ಒಂದು ಆನ್ಲೈನೇ, ಒಂದು ಆಫ್ಲೈನ್ ಜಾಸ್ತಿ ತೊಗೊಂಡಿಲ್ಲ.
ಅಮ್ಮ, ತೆಂಗಿನ ಫೋಟೋ ಶೂಟ್ ಅಂತೆ.
ಯಾವಾಗಲೂ ಲಾಸ್ಟ್ ಟೈಮ್ ಜುಡಿಯೋಗೆ ಹೋದಾಗ ಒಂದು, ಹಾಂ, ಲಾಸ್ಟ್ ಟೈಮ್ ಹೋದಾಗ ಒಂದೆರಡು ಟೀ ಶರ್ಟ್ಸ್ ತೊಗೊಂಡಿದ್ದು ಅಷ್ಟೇ ಅವನಿಗೆ ಜುಡಿಯೋದಲ್ಲಿ. ಅದು ಬಿಟ್ಟರೆ ಎಲ್ಲ ಆನ್ಲೈನಲ್ಲೇ ಅವನಿಗೆ ಶಾಪ್ ಮಾಡೋದು. ಚೆನ್ನಾಗಿದೆ, ಅದೊಂಥರ ಕ್ಯೂಟ್. ಅದು ಹ್ಯಾಟ್ ಬೇರೆ, ಅದು ಇಲ್ಲೇ ಇದೆ ಡ್ರೆಸ್ಸು. ಬಟನ್ ಹಾಕಿಲ್ಲ, ಇದು ಬಟನ್ ಹಾಕಿದ್ರೆ ಇಲ್ಲೊಂದು ಬೋ ಬರುತ್ತೆ.
ಬಟನ್ ಹಾಕಿ
ಆ್ಯಂಡ್ ಇದು ನಾನೇನು ಅಂದ್ಕೊಂಡೆ, ಇದು ಸೈಜು ಫಸ್ಟು ಸೈಜ್ ಆಗುತ್ತಾ ಇಲ್ವಾ, ನಾನು ಆ್ಯಕ್ಚುಲಿ ತರಿಸಿರೋದು ಇದು 6 to 12 months ಅಂತ ಅಂದ್ಬಿಟ್ಟು.
ಇರಿ, ಬಟನ್ ಹಾಕಿ. ಇಲ್ಲ, ಅವ್ನು ಕರೆಕ್ಟಾಗಿ ಆಗ್ತದೆ.
ಅವ್ನು ಕರೆಕ್ಟಾಗಿದೆ ಇವಾಗ. ಮೇ ಬಿ ನೆಕ್ಸ್ಟು ಅವ್ನಿಗೆ ಚಿಕ್ಕದಾಗ್ಬೋದು, ಇವಾಗಂತೂ ಅವ್ನು ಕರೆಕ್ಟಾಗಿ ಆಯಿತು. ಅದು 6 to 12 ಅಂತ ಇದೆ, ಮೇ ಬಿ ಸ್ವಲ್ಪ ಚಿಕ್ಕದೇ ಬಂದಿರುತ್ತೆ ಅಂತ ಅನಿಸುತ್ತೆ ಅಲ್ವಾ?
ಹ್ಞೂ ಹೌದು,
6 ಮಂತ್ಸಿಗೆ ಮಕ್ಕಳು ಇನ್ನೂ ಸ್ವಲ್ಪ ದೊಡ್ಡವರಾಗಿರ್ತಾರೆ.
ದೊಡ್ಡವರಾಗ್ತಾರೆ.
ಹಾಂ, ಅದು ಬಟನ್ ಹಾಕಿದ್ರೆ ನೀಟಾಗಿ ಕಾಣುತ್ತೆ.
ಇದು
ಎಷ್ಟು ಕ್ಯೂಟಾಗಿದೆ ನೋಡಿ ಇದು.
ಇನ್ನೊಂದೇನಪ್ಪ ಅಂದ್ರೆ, ನಾವು ಆನ್ಲೈನಲ್ಲಿ ಬುಕ್ ಮಾಡ್ಬೇಕಾದ್ರೆ ಸ್ವಲ್ಪ ದೊಡ್ಡದೇ ಮಾಡ್ಕೊಬೇಕು. ಈಗ ನಮ್ಮ ಮಕ್ಕಳು 3 ತಿಂಗಳು 4 ತಿಂಗಳು, ಅದೇ ಈಗ ನಾವು ಕರೆಕ್ಟಾಗಿ ಮಾಡಿದ್ದೀವಿ.
ಆ ಸೈಜ್ ಏನಾದ್ರು ಚಿಕ್ಕದು ಬಂದ್ಬಿಟ್ರೆ.
ನಾವು 4 ತಿಂಗಳು ಇರೋದ್ರಿಂದ 6 to 12 ಮಾಡಿದ್ದೀವಿ. ಹಾಂ,
ಸೈಜ್ ಇದಿಟ್ಕೊ. ಇದ್ರ ಜೊತೆ ಈ ಡ್ರೆಸ್ಸಲ್ಲಿ ಆ ಕ್ಯೂಟ್ನೆಸ್ ಬಂದಿದ್ದು ಈ ಹ್ಯಾಟಿಂದ. ಎಷ್ಟು ಕ್ಯೂಟ್ ಆಗಿದೆ ಅಂತ ಅಂದ್ರೆ ಇದು ನಮಗೆ.
ಇದನ್ನು ನಮ್ಮ ಭಾಷೆಯಲ್ಲಿ ಅನಂತ್ ನಾಗ್ ಸರ್.
ಆ್ಯಂಡ್ ಇದು ಏನಂತಾರೆ ಇದಕ್ಕೆ, ಈ ಡ್ರೆಸ್ಗೆ ಏನೋ ಅಂತಾರಲ್ಲ, ಅದೇ
ಏನಂತಾರೆ? ಜಂಪ್ ಸೂಟ.
ಅಲ್ಲ ಏನಂತಾರೆ, ಅಯ್ಯೋ ನಂಗೆ ಬಾಯಿಗೆ ಬರ್ತಲ್ಲ, ಹೋಗತ್ತೆಗೆ ಫ್ರೆಂಡ್ಸ್ ನೀವೇ ಕಮೆಂಟ್ ಮಾಡಿ. ನಿನಗೆ ಹಾಕಕ್ಕಾಗತ್ತ? ಇಲ್ಲಿಟ್ಕೋ. ನನ್ನ ಫೋಟೋದಲ್ಲಿ ನೋಡಿಲ್ವಾ, ಈ ಥರ ಬರುತ್ತೆ ಇದು.
ಹ್ಞೂ,
ಕಂಚ್ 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 ನಾನು ಹಾಕತ್ತೀನಿ.
ಪಪ್ಪಂಗೆ ಹಾಕ್ತಾ ಇದ್ದೀನಿ,
ಏ ಅಥವಾ ಹಾಕತ್ತೀನಿ.
ಬೇಡ ಪಪ್ಪಂಗೆ ಹಾಕೋಣ,
ಏ ಅಥವಾ
ಪಪ್ಪಂಗೆ
ಪಪ್ಪಂಗೆ ಇದೆ,
ಹಾಕತ್ತೀನಿ.
ಇಷ್ಟೇ. ಸೊ ಈ ಥರ ಬರುತ್ತೆ.
ಪಪ್ಪಂಗೆ.
ಅದು ನಾನು ಫೋಟೋ ಡಿಸ್ಪ್ಲೇ ಮಾಡ್ತೀನಿ.
ಏ
ಅದು ಸುಮಾರು ಜನ ನನಗೆ ಇನ್ಸ್ಟಾದಲ್ಲಿ DM ಮಾಡಿದ್ರು,
ಯಾಕೆ ಹೊಟ್ಟೆ?
ಬಿಡಿ ಬಿಡಿ, ಆಯಿತು.
ಯಾವ ಎಲ್ಲಿಂದ ತರಿಸಿದ್ದೆ ಏನು ಅಂತ. ತುಂಬ ಕ್ಯೂಟಾಗಿದೆ, ನಿಂಗೆ ಆಗಲ್ಲ ನಿಂಗೆ.
ನಿಂಗೆ ಆಗಲ್ಲ ಮಗನೇ, ಅದು ಚಿಕ್ಕದು.
ಅವನಿಗೆ ಅದು ಕೂರ್ತಾ ಇರಲಿಲ್ಲ, ಅವನದು ಹೇರು ಫುಲ್ ಸಿಲ್ಕಿ ಇರೋದಕ್ಕೂ ಅದಕ್ಕೂ ಕೂರಲ್ಲ, ಅದು ಹಿಂಗೆ ಹಿಂದೆ ಬಂದ್ಬಿಡುತ್ತೆ. ಬಟ್ ಫೋಟೋ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದ. ಅಂದರೆ ಅಥರ್ವಂಗೆ ಕಂಪೇರ್ ಮಾಡಿದ್ರೆ ಇವನ್ದೊಂಥರ, ಇವನೇ ಬೇರೆ ಥರ ಸ್ವಲ್ಪ.
ಹೌದು,
ಸೊ ಅದು ಮುಖದ ಲಕ್ಷಣ ಎಲ್ಲ ಇವಂದು ಯಾವ ಥರ ಅಂದರೆ ಕೋಲ್ ಮುಖ ಆ ಥರ ಬರುತ್ತೆ, ಅವನದು ರೌಂಡ್ ಫೇಸು. ಸೊ ಅವ್ನ ಕೆನ್ನೆ ಎಲ್ಲ ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು.
ಸೊ ಅವನಿಗೆ ನಾನು ಫೋಟೋಶೂಟ್ ಥೀಮ್ ಯಾವ ಥರ ಥೀಮ್ ಮಾಡೋದು ಈ ಸಲ ಏನು ಪ್ಲ್ಯಾನೇ ಮಾಡಿರಲಿಲ್ಲ. ನನ್ಗೆ ಆಲ್ ಆಫ್ ಸಡನ್ ಏನೋ ಒಂದು ಮಾಡಬೇಕು ಅಂತ, ಪರ್ಟಿಕ್ಯುಲರಾಗಿ ಹಿಂಗೆ ಮಾಡಬೇಕು ಅಂತ ಏನೋ ಅಂದ್ಕೊಂಡಿರಲಿಲ್ಲ. ಹೇಳ್ಬೇಕಂದ್ರೆ ಅವನಿಗೆ 11ನೇ ತಾರೀಕು, ಇದು ಏಪ್ರಿಲ್ ಅಲ್ವಾ? ಹಾಂ, ಏಪ್ರಿಲ್ 4 ಮಂತ್ಸ್ ಕಂಪ್ಲೀಟ್ ಆಗಿದೆ.
4 ತಿಂಗಳು ಕಂಪ್ಲೀಟ್ ಆಗಿದ್ದು.
ಆದರೆ ನಾನು ಕರೆಕ್ಟಾಗಿ ಫಸ್ಟ್ ಮಂತಲ್ಲಿ ಒಂದೇ ಸಲ ಅನ್ಸುತ್ತೆ ಕರೆಕ್ಟಾಗಿ ಅದೇ ಡೇಟಿಗೆ ಫೋಟೋಶೂಟ್ ಮಾಡಿದ್ದು.
ಒಂದೇ ಸಲ.
ಅದಾದ್ಮೇಲೆ ನಾವು ಕರೆಕ್ಟ್ ಡೇಟಿಗೆ ಮಾಡ್ತಾ ಇಲ್ಲ.
ಆ್ಯಕ್ಚುಲಿ ಕೆಲವರು ಸೇಮ್ ಡೇಟಿಗೆ ಮಾಡಬೇಡಿ ಅಂತ ಯಾರೋ ಅಂದರು ನನಗೆ, ಅದಕ್ಕೆ ರಮ್ಮಿಂಗೆ ಹೇಳಿದ್ದೆ.
ಹಾಗಾಗಿ ನಾವು ಅದೇ ಡೇಟಿಗೆ ಮಾಡ್ತಿಲ್ಲ, ಸ್ವಲ್ಪ ಮುಂದೆ ಹೋಗ್ಲಿ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ಮಾಡೋಣ, 5 ಮಂತ್ಸ್ ಕಂಪ್ಲೀಟ್ ಆಗೋದ್ರ ಒಳಗಡೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿರೋದು ಅಲ್ವೇನಾ?
ಸ್ವಲ್ಪ
ನಿಜ.
ನಿಜ. ಸೊ ಆಮೇಲೆ ನಾನೇನಂದೆ,
ನಮಗಿಂತ ಹೆಚ್ಚಾಗಿ ಇವಂದೇ ಕ್ವಾಟ್ಲೆ, ಫೋಟೋಶೂಟ್ ಮಾಡಿ ಫೋಟೋಶೂಟ್ ಮಾಡಿ ಅಂತ
ಫೋಟೋಶೂಟ್ ಪಾಪ ಫೋಟೋಶೂಟ್ ಅದು ಏನಂದ್ರೆ ಇವನು ಇದ್ದಾಗಲೇ ಫೋಟೋಶೂಟ್ ಮಾಡಬೇಕು, ಇಲ್ಲ ಅಂದ್ರೆ ಅದು ಬೇರೆ ಥರ ಆಗುತ್ತೆ ಅಂದ್ಬಿಟ್ಟು ಅವ್ನು ಸ್ಕೂಲಿಂದ ಬಂದಮೇಲೆ ಫೋಟೋಶೂಟ್ ಮಾಡಿದ್ದು. ಅದ್ರ ಜೊತೆಗೆ ಅವನೆಲ್ಲ ಅವ್ನಿಗಿಷ್ಟ ಅದೇನಾದರೂ ಅರೇಂಜ್ ಮಾಡೋದು ಮತ್ತೆ ಫೋಟೋ ಕ್ಲಿಕ್ ಮಾಡೋದು ಅದೆಲ್ಲ ಅವ್ನಿಗಿಷ್ಟ, ಅದಕ್ಕೆ ಅವ್ನು ಇರಬೇಕು, ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಡ್ರೆಸ್ ಏನೋ ಇದೊಂದು ತರಿಸ್ದೆ ನಾನು.
ಚಾಕ್ಲೇಟ್ಸ್ ಫೋಟೋ ಶೂಟ್.
ಕಾನ್ಸೆಪ್ಟ್ ಯಾವ ಥೀಮ್ ಇಟ್ಕೊಂಡು ಫೋಟೋಶೂಟ್ ಮಾಡೋಣ ಅನ್ನೋದು ಏನೂ ಐಡಿಯಾ ಇರಲಿಲ್ಲ.
ಅಮ್ಮ ತೆಸ್ಕೋ.
ಆಮೇಲೆ ಏನು ಮಾಡ್ತೀವಿ, ಡ್ರೆಸ್ ಏನೋ ಇದು ತರಿಸ್ದೆ. ಯಾವ ಥೀಮಲ್ಲಿ ಮಾಡೋದು ಅಂತ ಯೋಚಿಸ್ಬೇಕಾದ್ರೆ ಒಂದು ಅದು ಶಾರ್ಟ್ಸ್ ಮತ್ತೆ ಒಂದು ಹ್ಯಾಟ್ ನೋಡಿದಾಗ ನನಗೆ ಡೈರಿ ಮಿಲ್ಕ್ ನೆನಪಾಗಿದ್ದು. ಸೊ ಹಾಗಾಗಿ ಅದೇ ಥೀಮಲ್ಲಿ ಮಾಡೋಣ. ನನಗೆ ತುಂಬ ಏನು ಫುಲ್ಲು ಒಂಥರ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಅದ್ರ ಫುಲ್ಲು ಸುತ್ತ ಒಂಥರ ಫುಲ್ ಗ್ರ್ಯಾಂಡಾಗಿ ಆ ಥರ ಮಾಡೋದಕ್ಕೆ ನಂಗೆ ಇಷ್ಟ ಅಲ್ಲ. ಕರೆಕ್ಟಾಗಿ ಅವ್ನು ಚೆನ್ನಾಗಿ ಕಾಣಬೇಕು, ಅವ್ನಿಗೊಂದು ಒಳ್ಳೆ ಔಟ್ಫಿಟ್ ಇರಬೇಕು, ಆ ನಂಬರ್ಸ್ ಏನಿದೆ ಅದನ್ನು ಇದು ಮಾಡಬೇಕು ಅನ್ನೋದೊಂದಷ್ಟೇ ನನ್ನ ಕಾನ್ಸೆಪ್ಟ್ ಇದ್ದಿದ್ದು.
ಹಾಕಿ ಶೋ ಮಾಡಬೇಕು ಅಂತ ಅಷ್ಟೇ ಇದ್ದಿದ್ದು.
ಹಾಗಾಗಿ ಸಿಂಪಲಾಗಿ ಡೈರಿ ಮಿಲ್ಕಲ್ಲಿ 4 ಅಂತ ಮಾಡಿದ್ದು. ಅಥರ್ವ ಏನು ಇದು ಮಾಡಿದ್ದೆ ತಡ, ಫೋಟೋಶೂಟ್ ಆಗಿದೆ ತಡ, ಒಂದೊಂದಾಗಿ ಒಂದೊಂದಾಗಿ ಎತ್ಕೊಂಡು ಎಲ್ಲ ಡೈರಿ ಮಿಲ್ಕ್ ಅವನೇ ತಿಂದ.
ಚಾಕ್ಲೇಟು
ಅಲ್ಲಿ ಉಳ್ಕಲಾಗ್ಲಿಲ್ವ ನಿಂಗೆ?
ಇಲ್ಲ.
ಆಗಿಲ್ಲ?
ಹ್ಞೂ.
ಹುಳ ಆಗುತ್ತೆ, ತಿನ್ನಬಾರ್ದು ಜಾಸ್ತಿ ಆಯಿತಾ ಚಾಕ್ಲೇಟ್ಸ್ನ. ಓಕೆ.
ಓಕೆ.
ಹಾಗೆ ಒಂದಷ್ಟು ಕುತ್ಕೊಬಿಡ್ತೀನಿ, ಸುಸ್ತಾಗ್ತಾ ಇದೆ. ಹಾಗೆ ಸುಮಾರು ಜನ ನಾನು ಯೂಸ್ ಮಾಡೋ ಮೆಟರ್ನಿಟಿ ಡ್ರೆಸ್ ಎಲ್ಲಿ ತರಿಸ್ತೀರಾ ರಮ್ಯಾ, ಲಿಂಕ್ ಕೊಡಿ ಅಂತ ನನ್ನ ಕನ್ಸೀವ್ ಇದ್ದಾಗಲೇ ಸುಮಾರು ಸಲ ಹೇಳಿದ್ದೀನಿ ನಾನು. ಇದು ಬಂದು ವೆಮುನಾ ಟ್ರೆಂಡ್ಸ್ ಅಂತ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಆ ಪೇಜಿಂದ ತರಿಸಿದ್ದು. ಜೊತೆಗೆ ಇನ್ನೂ ಒಂದಷ್ಟು ಕಲೆಕ್ಷನ್ಸ್ನ ತರಿಸಿದ್ದೀನಿ. ಇದು ಬಂದು 3 ಪೀಸ್ ಚೂಡಿದಾರ್, ಗ್ರೇ ಕಲರು, ರೆಡ್ಡಲ್ಲಿ ಇದು ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಇನ್ನು ಹಾಂ ಇದು ದುಪ್ಪಟ್ಟ, ಪ್ಯಾಂಟು ಇದು ಫುಲ್ಲು ಪ್ಲೇನ್ ಬರುತ್ತೆ.
ಕಾಟನ್ನ.
ಅಂದರೆ ಈ ಸಮ್ಮರಲ್ಲಿ ಕಾಟನ್ ಕ್ಲಾತೇ ವೇರ್ ಮಾಡೋದಕ್ಕಾಗೋದು, ಇಲ್ಲಾಂದರೆ ಅಷ್ಟೊಂದು ಕಂಫರ್ಟಬಲ್ ಆಗಿರೋದಕ್ಕಾಗಲ್ಲ.
ಹೌದು,
ಸ್ವಲ್ಪ ಸೈಜ್ ದೊಡ್ಡದೇ ಆಗ್ಬೋದೇನೋ.
ಏನೋ ಇದೆಲ್ಲ ಕಾಟನ್ ನೀರಿಗೆ ಹಾಕಿದ್ರೆ ಒಂದು ಸಲ ಒಂದು ರೌಂಡ್ ಸಿಂಕ್ ಆಗುತ್ತೆ.
ಹಾಂ, ಸಿಂಕ್ ಆಗುತ್ತೆ.
ಸೊ ಒಂದು ರೌಂಡ್ ಬರ್ತದೆ.
ಜೊತೆಗೆ ಇನ್ನೊಂದು ಕಾರ್ಡ್ ಸೆಟ್ ಕಳಿಸಿದ್ದಾರೆ.
ಇದೆಲ್ಲ ಅಂದರೆ ನನಗೆ ಈಗ ಬ್ಯಾಕ್ ಟು ಬ್ಯಾಕ್ ಪ್ರಮೋಷನ್ಸು ಅದು ಇದು ಇದ್ದಿದ್ರಿಂದ ಸ್ವಲ್ಪ ವ್ಲಾಗ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ. ಇನ್ನೂ ಬರ್ತಾನೆ ಇರುತ್ತೆ ಅದು ಇದು.
ಚೆನ್ನಾಗಿದೆ ರಮ್ಯ ಇದು.
ಚೆನ್ನಾಗಿದೆ.
ಈ ಟೊಮೆಟೊಸ್.
ಇಲ್ಲಿ ಈ ಥರ ವರ್ಕ್ ಇದೆ.
TOTO.
Pant ಮಾಮೂಲಿನಾ?
Straight pant
ಹೊಸ ಟೊಟೊ.
ಚೆನ್ನಾಗಿತ್ತಲ್ವಾ?
ಚೆನ್ನಾಗಿದೆ, ಕಲರು ಚೆನ್ನಾಗಿದೆ.
ಇದು ಕಾರ್ಡ್ ಸೆಟ್.
ಇದು ಟೆಡ್ಡಿ.
ನೆಕ್ಸ್ಟ್ ಏನಂತ ಅಂದರೆ ಲೈಕ್ ಇದೊಂಥರ ಫ್ರಾಕ್ ಥರ ಇದೆ ಅಂತ ಹೇಳ್ಬೋದು.
ಚಾಕ್.
ಸುಮಾರು ದಿನಗಳೇ ಆಗೋಗಿದೆ ನಾನು ಈ ಥರದ್ದು ಹಾಕಿ.
ಅದು flower.
ಚೆನ್ನಾಗಿದೆ ಒಂಥರ
ಅದು flower.
pink flower.
Excuse me,
Excuse me,
Excuse me.
excuse me. And ಇದೊಂದು ಫ್ರಾಕ್ ಇದೇ ಥರದ್ರಲ್ಲಿ ಇದು ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಇದೆ,
ಇದು ರೋಸ್.
ಚೇಂಜ್ ಇದೆ, ಕಲರು ಸ್ವಲ್ಪ ಚೇಂಜ್ ಇದೆ.
ಮತ್ತು ಕಲರು ಚೇಂಜು ಸ್ವಲ್ಪ ಏನೋ
ಹಾಂ,
ಸ್ವಲ್ಪ ಐತೆ.
ಅಂದರೆ ವೈಟ್ ಕಾಂಬಿನೇಷನಲ್ಲೇನೆ.
ವೈಟ್ ಕಾಂಬಿನೇಷನ್ನೇ, ಬಟ್ ಅದ್ರಲ್ಲಿ ಪಿಂಕು ಮತ್ತು ಬ್ರೌನ್ ಇದೆ. ಇದು ಸ್ವಲ್ಪ ಬೇರೆ ಇದೆ. ನಮ್ಮ ಮನೆ ಬಾರ್ಡ್ರ್ ಕೊಡಿಸಿದ್ದೀನಿ, ನಾ ಪೇಂಟು ಹಾಕೋಣ ಬಂದಿದೆ
ನನಗೆ ಆ ಫ್ಲವರ್ ಡಿಸೈನ್ದು ತುಂಬ ಇಷ್ಟ ಆಯಿತು ಅಲ್ಲ?
ಫ್ಲವರ್.
ಅಲ್ಲ ಇದಕ್ಕಿಂತ.
ರೋಸ್.
ಬಟ್ ಇದು ಚೆನ್ನಾಗಿಲ್ಲ ಅಂತಿಲ್ಲ,
ಸನ್ಫ್ಲವರ್.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಇದು ಡಿಫ್ರೆಂಟ್ ಆಗಿದೆ.
ಸೊ ಇದಿಷ್ಟು ಕಳಿಸಿದ್ದಾರೆ. ಸೊ ಏನಾಗ್ಬಿಟ್ಟಿದೆ ಅಂದರೆ ನೀವು ಅನ್ಕೋತಾ ಇರ್ಬೋದು, ಏನು ರಮ್ಯಾ ರೆಗ್ಯುಲರ್ ಆಗಿ ವ್ಲಾಗ್ಸ್ ಮಾಡ್ತಾ ಇದ್ರು ಈಗ ಮಾಡ್ತಾನೆ ಇಲ್ಲ ಅಂತ ಅಂದ್ಬಿಟ್ಟು. ಅದೇ ಹೇಳಿದ್ನಲ್ಲ, ನನಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಮತ್ತು ಇನ್ನೊಂದೇನಂತ ಅಂದರೆ ನಿನ್ನೆ ಆರ್ಯನ್ಗೆ ವ್ಯಾಕ್ಸಿನ್ ಹಾಕ್ಸಿದ್ವಿ. ಅವ್ನ್ದು ಆ್ಯಕ್ಚುಲಿ ಏನು ಅಂತಂದರೆ 3.5 ಮಂತ್ಸ್ದು ಈಗ ಅವನಿಗೆ ವ್ಯಾಕ್ಸಿನ್ ಹಾಕ್ಸಿದ್ದು.
ಅವನು ಬೇರೆ
ಸ್ವಲ್ಪ ಲೇಟ್ ಆಯಿತು ಅವನಿಗೆ. ವ್ಯಾಕ್ಸಿನ್ ಹಾಕ್ಸ್ತಾ ಗೊತ್ತಲ್ಲ, ಮಕ್ಳಿಗೆ ಜ್ವರ ಬಂದೇ ಬರುತ್ತೆ. 3 ಡೇಸ್ ಅವರು ಆರಾಮಾಗಿ ಇರೋದಕ್ಕೆ ಆಗಲ್ಲ. ನಿನ್ನೆ ಬೆಳಿಗ್ಗೆ ಹಾಕ್ಸಿರೋದು. ಮೇ ಬಿ ಅವ್ನು ನಾಳೆ ಬೆಳಿಗ್ಗೆ ಅಷ್ಟ್ರಲ್ಲಿ ಸ್ವಲ್ಪ ಆರಾಮ ಆಗ್ತಾನೆ. ಇನ್ನೂ ಅವನು ಸ್ವಲ್ಪ ಅಷ್ಟೊಂದು ಆರಾಮಾಗಿಲ್ಲ.
ಕಂಫರ್ಟ್ ಫೀಲ್ ಮಾಡ್ತಿಲ್ಲ ಅವನು.
ಇನ್ನು ಮಕ್ಳಿಗೆ ಜ್ವರ ಬಂತು ಅವ್ರು ಆರಾಮಾಗಿಲ್ಲ ಅಂದರೆ ನಾವು ಇರೋದಕ್ಕಾಗಲ್ಲ. ಹಾಗಾಗಿ ಅದ್ರ ಜೊತೆಗೆ ಬೇರೆ ಬೇರೆ ಪ್ರಮೋಷನ್ಸು, ಕೊಲಾಬ್ರೇಷನ್ಸು ಅಂತ ಅಂದ್ಕೊಂಡು ಸ್ವಲ್ಪ
ಇನ್ನು ಇವಾಗ 4.5 ತಿಂಗ್ಳಿಗೆ ಹಾಕ್ಸಿರೋದು, ಇನ್ನು 9 ತಿಂಗಳಿಗೆ ಇರೋದು.
ಅದು ಬಿಟ್ಟು ನಮಗೆ ಗೌರ್ನಮೆಂಟಲ್ಲಿ ಏನು ವ್ಯಾಕ್ಸಿನ್ ಸಿಗಲ್ಲ ಅದನ್ನು ಪ್ರೈವೇಟಲ್ಲಿ ಹಾಕ್ಸ್ಕೋಬೇಕಾಗುತ್ತೆ. ಸೊ ವ್ಯಾಕ್ಸಿನ್ ಹಾಕ್ಸ್ದಾಗಂತೂ ಒಂದು 3 ದಿನ ನಾನಂತೂ ಅದು ಏನು ಸ್ಟಾರ್ಟಿಂಗ್ 3 ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಅದೇ ಇವಾಗ 3.5 ಮಂತ್ಸ್ದು ಇದ್ದಿದ್ದು, ಅದೇ ಥರ 3 ಇಂಜೆಕ್ಷನ್ ಇದ್ದಿದ್ದು, 2 ಕಾಲ್ಗೂ ಒಂದೊಂದು, ಕೈಗೊಂದು. ನಾನು ನೋಡಲೂ ಇಲ್ಲ ಅದನ್ನು.
ಹ್ಞೂ
ಯಪ್ಪ, ಎಷ್ಟರ ಮಟ್ಟಿಗೆ ಅಂತ ಅಂದರೆ ಅವ್ರು ಹೆಂಗೆ ತಡ್ಕೊತಾರೋ ಗೊತ್ತಿಲ್ಲ. ಜ್ವರ ಬಂದೇ ಬಿಡುತ್ತೆ ಅವನಿಗೆ.
ಹ್ಞೂ
ಒಟ್ಟಿನಲ್ಲಿ ಈ ಸಲ ಜ್ವರ ಬಂದಿಲ್ಲ, ಬಟ್ ಅವ್ನಿಗೆ ಪೇನ್ ಇದೆ. ಒದ್ದೆ ಬಟ್ಟೆ ಹಾಕಕ್ಕೆ ಹೇಳಿದ್ದಾರೆ, ಮತ್ತೆ ಜ್ವರ ಬಂದರೆ ಅಷ್ಟೇ ಸಿರಪ್ ಹಾಕಿ ಅಂತ ಹೇಳಿದ್ರು. ಸೊ ಫೀವರ್ ಏನು ಬಂದಿಲ್ಲ ಅವನಿಗೆ, ಬಟ್ ಅದು ಪೇನ್ ಇದೆ.
ಹ್ಞೂ
ಹಾಗಾಗಿ ಅವನು ಆರಾಮಾಗಿಲ್ಲ. ಆ್ಯಂಡ್ ಈಗ ಈ ಬಟ್ಟೆಗಳೆಲ್ಲ ಎತ್ತಿಟ್ಬಿಟ್ಟು ಇದಿನ್ನೂ ಪ್ರಮೋಷನ್ಸ್ ಮಾಡಬೇಕು, ಇದೆಲ್ಲ ಮಾಡೋದಿದೆ.
ಕಣ್ಣೇ ಕುರಿತಾ ಇದೆ. ಅಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇಲ್ಲ,
ಈರುಳ್ಳಿ ಕಟ್ ಮಾಡ್ತಾ ಇರೋದು ಕಿಚನಲ್ಲಿ. ನಿಂಗೆ ಇಲ್ಲೇ ಕಣ್ಣು ಇರ್ತೈತಾ?
ಕಣ್ಣು ಉರಿತೈತೆ.
ಸೊ ಇದು ಎತ್ತಿಡ್ತೀನಿ.
ಕಣ್ಣು ಬಳೆ.
ತೊಳಿ ಮಾಡಿಸಿ.
ಅಮ್ಮ, ಈ ಸೊಪ್ಪೆಲ್ಲ ಫ್ರಿಜ್ಜಿಗೆ ಎತ್ತಿಟ್ಕೊಬಿಡ್ಬೇಕಿತ್ತು.
ಕವರ್ಗ ಕವರ್ಗ ಹಾಕಿರು. ಇನ್ನದ ಇಬ್ಬರು ಕಾಲು ಆಯ್ತದೆ.
ಅಥರ್ವಾ, ಆ ಕಡೆ ಬಾ, ಎತ್ತಿಡೋ.
ಎತ್ತಿಟ್ಕೋ.
ಇಲ್ಲಿ ಆ ಇದ್ರಲ್ಲಿ ಅಮ್ಮ, ಮಾಲ್ ಆಫ್ ಮೈಸೂರು ಪಕ್ಕ ಮಾರ್ಕೆಟ್ ಐತಲ್ಲ, ಅಲ್ಲಿ 1 ರೂಪಾಯಿ ಒಂದ್ ಕಟ್ಟು ಕೊತ್ತಂಬರಿ ಸೊಪ್ಪು. ಅದು ಎಷ್ಟು ಫ್ರೆಶ್ ಆಗಿರುತ್ತೆ.
ಇಲ್ಲಿ
ಇವ್ರು ಬಿಸಿಲಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ.
ಇಲ್ಲಿ ಜಾಸ್ತಿ
ಇವ್ರು 5 ರೂಪಾಯಿ ಕಟ್ಟೆ ಹೇಳಿದ್ರು, ಆಮೇಲೆ 10 ರೂಪಾಯಿಗೆ ಮೂರು ಕೊಟ್ರು.
ಫ್ರೆಶ್ ಆಗಿರ್ತದೆ ಅವರ ಸಿಟಿಲಿ ತಗೊಂಡ್ರೆ.
ಹಾ.
ಇದಲ್ಲೇ ಯಾವಾಗ ತಂದು ಮಡಗಿರ್ತಾರೆ.
ಕರ್ಬೇವು ಅಷ್ಟೇ, ಏನಂತ ಏನ್ ಫ್ರೆಶ್ ಇಲ್ಲ.
ಬಿಸಿಲು ಹೆಂಗೈತೆ ರಮ್ಯಾ?
ಸಿಕ್ಕಾಪಟ್ಟೆ ಬಿಸಿಲೈತೆ ಪಾಪ, ಅವ್ರ ತಾನೇ ಏನ್ ಮಾಡಕ್ಕಾಯ್ತದೆ. ಏನಂತ ತಗೊಬಂದೆ ಗೊತ್ತಾ? ಕ್ಯಾರೆಟು, ಬೀಟ್ರೂಟು, ಮೂಲಂಗಿ, ಆಮೇಲೆ ಹಸಿರು ಬದನೆಕಾಯಿ, ಬೆಂಡೆಕಾಯಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ. ಶಿವು ಹೀರೆಕಾಯಿ ತಗೊಬಂದ. ನನ್ಗೆ ಆ್ಯಕ್ಚುಲಿ ಹೀರೆಕಾಯಿ ತಗೋಬೇಕು ಅಂತ ಅನ್ನಿಸ್ತಿತ್ತಾ. ಆಮೇಲೆ ಹೀರೆಕಾಯಿ ಬಜ್ಜಿ ಆ್ಯಕ್ಚುಲಿ ನಂಗೂ ನೆನಪಾಯ್ತು, ಹೀರೆಕಾಯಿ ಬಜ್ಜಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ ಅಂತ. ಆಮೇಲೆ ತಗೋ ಹೋಗೋದು, ನೀನು ಪಲ್ಯ ಗಿಲ್ಯ ಮಾಡ್ಬಿಡೋದು, ಗೊಜ್ಜು ಗಿಜ್ಜು ಅನ್ಕೊಂಡು ನಂಗೆ ಅದು ಇಷ್ಟ ಆಗಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ನೋಡಿದ್ರೆ ಶಿವು ತಗೊಂಡಾನೆ. ಆ್ಯಕ್ಚುಲಿ ನಂಗೂ ಇಷ್ಟ ಹೀರೆಕಾಯಿ ಬಜ್ಜಿ, ಚೆನ್ನಾಗಿರುತ್ತೆ. ಈಗೇನು ಮಾಡ್ತಿದ್ಯಾ ನೀನು? ಗಮ್ ಅಂತೈತೆ. ಓ, ಮೊಟ್ಟೆ ಎಗ್ ಬುರ್ಜಿ ಮಾಡ್ತೀನಿ ಅಂತ ತರ್ಸ್ತಾ? ಓ ನೈಸ್. ಸುಮಾರು ದಿನನೇ ಆಗಿತ್ತಲ್ವಾ ಎಗ್ ಬುರ್ಜಿ ಮಾಡಿ?
ಮಾಡಿರ್ಲಿಲ್ಲ, ಉಪ್ಸಾರು ಮಾಡಿದ್ನಲ್ಲ. ಈಗ
ಬೇಳೆ ಉಪ್ಸಾರಾ?
ಬೇಳೆ ಉಪ್ಸಾರು ಮಾಡೋಣ.
ಮಾಡಾಯ್ತಾ ಬೇಳೆ ಉಪ್ಸಾರು?
ಇಲ್ಲ, ಐತೆ ಕುಕ್ಕರ್.
ಬೇಳೆ ಉಪ್ಸಾರು ಜೊತೆಗೆ ಕಬಾಬ್ ಇರಬೇಕು, ಇಲ್ಲಾಂದ್ರೆ ಈ ಥರ ಎಗ್ ಬುರ್ಜಿ ಆ ಥರ ಇರಬೇಕು. ಇದ್ರೆ ಚೆನ್ನಾಗಿರುತ್ತೆ ಒಂಥರ ತಿನ್ನೋದಕ್ಕೆ. ಇಲ್ಲ ಬರೀ ಉಪ್ಸಾರೆಲ್ಲ ತಿನ್ನೋಕೆ ಬೇಜಾರಾಗುತ್ತೆ. ತುಪ್ಪ ಹಾಕೊಂಡು ತಿಂದ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ನವೀನ್ ಸಿಕ್ಕಾಪಟ್ಟೆ ಇಷ್ಟ ತುಪ್ಪ ಹಾಕೊಂಡು ಉಪ್ಸಾರನ್ನ ತಿನ್ನೋದು.
ಸೊ ಈಗ ರಾತ್ರಿ ಊಟಕ್ಕೆ ಎಲ್ಲರೂ ಕೂತ್ಕೊಂಡ್ರು. ನವೀನ್ಗೆ, ಶಿವುಗೆ ಎಲ್ಲ ಊಟ ಕೊಟ್ವಿ. ಈ ಬೇಳೆ ಉಪ್ಸಾರು ಜೊತೆಗೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಜೊತೆಗೆ ಸೈಡ್ಸ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Thank you.